ನಾವು ಕಳೆದ ಸೋಮವಾರ, ಮಂಗಳವಾರ ಮತ್ತು ಬುಧವಾರ 3 ದಿವಸದಿಂದಲೂ ಕೂಡ ಏನಾಗ್ತಾ ಇದೆಯಪ್ಪ ಅಂದರೆ, BBMPಯಲ್ಲಿ ಹೊರಗುತ್ತಿಗೆ ಶಿಕ್ಷಕರು ಸ್ಟ್ರೈಕನ್ನು ಹೂಡಿರ್ತಕ್ಕಂಥದ್ದು ನಿಮ್ಮ ಕಣ್ಮುಂದೆ ಇದೆ. ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ, ಕಳೆದ 15ರಿಂದ 16 ವರ್ಷ ತನಕ ಇರ್ತಕ್ಕಂಥ ಶಿಕ್ಷಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಾಥಮಿಕ, ಪ್ರೌಢಶಾಲೆ, ಪದವಿ ಮತ್ತು ಸ್ನಾತಕೋತ್ತರ ಎಲ್ಲ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಅತಿ ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ಪಡೆದು ಮತ್ತು ಅಂಕಪಟ್ಟಿಯನ್ನು ಹೊಂದಿರತಕ್ಕಂಥ ಶಿಕ್ಷಕರು, ಅಂದರೆ ಅರ್ಹ ಶಿಕ್ಷಕರೇ ಇರ್ತಕ್ಕಂಥದ್ದು. ಅಂಕಪಟ್ಟಿ ಇಲ್ಲದೆ ಯಾರನ್ನಾರ ಸೆಲೆಕ್ಷನ್ ಮಾಡ್ತಾರಾ ಹೇಳಿ? ಇದು ಒಂದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಗೌರ್ಮೆಂಟ್ ಶಾಲೆಗಳಲ್ಲಿಕ್ಕಿಂತ BBMP ಶಾಲೆಗಳಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಬಂದಿದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈ BBMPಯಲ್ಲಿ ಓದ್ತಕ್ಕಂಥ ಮಕ್ಕಳು ಎಂಥರಪ್ಪ ಅಂತ ಹೇಳಿದ್ರೆ, BBMPಯಲ್ಲಿ ಕೆಲಸ ಮಾಡ್ತಕ್ಕಂತಹ ಬಹಳ ಕಡು ಬಡವರಾಗಿರ್ತಕ್ಕಂತಹ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಾರೆ. ಆ ಶಾಲೆಗಳಲ್ಲಿ ಹೋಗಿದ್ರೆ ಗೊತ್ತಾಗುತ್ತೆ ಎಷ್ಟು ಗಲೀಜಿದೆ ಅಂತ ಹೇಳಿ. ಆ ಶಿವಾಜಿನಗರದಲ್ಲಿ ಅಥವಾ ಬೇರೆ ಕಡೆ ಎಲ್ಲಾರ ಹೋದರೆ ಅಲ್ಲಿ ಸಗಣಿ ಕಸ ಇದೆ. ಬೆಳಿಗ್ಗೆ ಪಾಪ ಮಕ್ಕಳು, ತಂದೆ ತಾಯಿಗಳು ಮಕ್ಕಳು ಕೊಡ್ತಕ್ಕಂಥ ಸಂಬಳ ಆಗ್ಲಾರ್ದೆ ಅಲ್ಲಿ ಬರ್ತಕ್ಕಂಥ ಆ ಸಂಬಳದಲ್ಲೇ ಆ ಮಕ್ಕಳು ಏನು ಮಾಡ್ತಾರೆ, ಬೆಳಿಗ್ಗೆ ಶಾಲೆಗೆ ಬಂದ್ಬಿಟ್ಟು ಸಂಜೆ ಹೊತ್ತಿನಲ್ಲಿ ಹೋಗ್ಬಿಟ್ಟು ಆ ಕೋಳಿ ಕ್ಲೀನ್ ಮಾಡೋದು, ಅಥವಾ ಈ ಚಿಕನ್ನಿಂದ ಒಂದು ಏನೋ ಒಂದು ಮಾಡ್ತಕ್ಕಂಥದ್ದು, ಅಥವಾ ಏನೋ ಒಂದು ಪಟ್ಟಣ ಕಟ್ಟೋದು, ಈ ಥರ ಕೆಲಸ ಮಾಡ್ತಕ್ಕಂಥ ಅಂಥ ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥ ಶಿಕ್ಷಕರು ಅನರ್ಹರು ಹೇಗಾಗ್ತಾರೆ ನೀವೇ ಹೇಳಿ ಅಲ್ವಾ? ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇಲ್ಲಿ ಏನು ಕೊಡ್ತಾ ಇದ್ದಾರಲ್ಲ ಸಂಬಳ, ಕಸ ಹೊಡಿತಕ್ಕಂತಹ ಕೆಲಸಗಾರರಿಗಿಂತ ಕಡಿಮೆ ಆಗಿರ್ತಕ್ಕಂತಹ ಸಂಬಳ. ಆ ಸಂಬಳದಲ್ಲಿ ಆ ಬೆಂಗಳೂರಿನಲ್ಲಿ ಅವ್ರು ಯಾವ ರೀತಿ ಜೀವನ ಮಾಡ್ಬೇಕು ಹೇಳಿ? ಅವ್ರ ಹಿಂದೆ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳಿದ್ದಾರೆ, ಮಕ್ಕಳ ಫೀಸಲ್ಲಿ, ಆಮೇಲೆ ಬಾಡಿಗೆಯಲ್ಲಿ, ಆಮೇಲೆ ಕೊಡ್ತಕ್ಕಂತಹ ಸಾಮಗ್ರಿಗಳನ್ನ ಹೇಗೆ ತಗೊಂಡು ಜೀವನ ಮಾಡ್ತಾ ಇದ್ದಾರೆ ಗೊತ್ತೇ? ಒಂದು ಸಲ ಬಸ್ನಲ್ಲಿ ಹೋಯ್ತು ಅಂತ ಹೇಳಿದ್ರೆ 100ರಿಂದ 150 ರೂಪಾಯಿ ಹೋಗುತ್ತೆ. ಅದನ್ನ ಯಾರು ತಂದು ಕೊಡ್ತಾರೆ ಆ ದುಡ್ಡನ್ನು ಹೇಳಿ? ಅವ್ರು ಕೊಡ್ತಕ್ಕಂಥ ಸಂಬಳ ಏನಕ್ಕೂ ಇಲ್ಲ. ಆಮೇಲೆ ಇಲ್ಲಿ ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ಪೂರ್ಣಾವಧಿ ಶಿಕ್ಷಕರು ಇವರೆಲ್ಲ, ಅಲ್ಪಾವಧಿ ಶಿಕ್ಷಕರಲ್ಲ, ಪೂರ್ಣಾವಧಿ ಶಿಕ್ಷಕರು. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 7-8ವರೆಗೂ ಪಾಠ ಮಾಡ್ತಾರೆ, 100% ರಿಸಲ್ಟ್ ಕೊಡ್ತಾರೆ. ಯಾಕೆ ನ್ಯಾಯ ಒದಗಿಸ್ತಾ ಇಲ್ಲ? ಅಂತ ತಪ್ಪು ಏನು ಮಾಡಿದ್ದಾರೆ ಇಲ್ಲಿ BBMP ಶಾಲೆ ಶಿಕ್ಷಕರು?
ಸರ್, ನಾವು BBMP ಹೊರಗುತ್ತಿಗೆ ಶಾಲೆ ಮತ್ತು ಕಾಲೇಜು, ಪದವಿ ಪೂರ್ವ ಕಾಲೇಜು, ಡಿಗ್ರಿ ಕಾಲೇಜು, ನರ್ಸರಿ ಅವರು ಎಲ್ಲರೂ ಇಲ್ಲಿ ಸೇರ್ಕೊಂಡಿದ್ದೀರಿ. ಮುಖ್ಯವಾಗಿ ಇವಾಗ ಏನು ಅಂತ ಹೇಳಿದ್ರೆ, ನಮ್ಮ BBMPಯಲ್ಲಿ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಈ ಹಿಂದೆ ಕೂಡ ಇದ್ರ ಬಗ್ಗೆ ಚರ್ಚೆ ಹಲವಾರು ಬಾರಿ ಆಗಿತ್ತು. ಈಗ ಮೇಯ್ನ್ ಏನಪ್ಪ ಅಂತ ಹೇಳಿದ್ರೆ, ಗೌರ್ಮೆಂಟ್ಗೆ ಮರ್ಜ್ ಮಾಡ್ತಾ ಇದ್ದಾರೆ ಒಂದು. ಇನ್ನೊಂದು SDMC ಮೂಲಕ ನಮ್ಮನ್ನೆಲ್ಲ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಸುಮಾರು 10 ವರ್ಷದಿಂದ 15 ವರ್ಷದಿಂದ ಕೆಲಸವನ್ನು ನಾವು ನಿರ್ವಹಿಸ್ತಾ ಇದ್ದೀವಿ. ಮತ್ತು ಇಲ್ಲಿ ಕಳಪೆ ರಿಸಲ್ಟ್ ಯಾರೂ ಕೊಟ್ಟಿಲ್ಲ. ನಾವು ಉದಾಹರಣೆಗೆ ನನ್ನ ಸಬ್ಜೆಕ್ಟಲ್ಲೇ ಸಮಾಜಶಾಸ್ತ್ರದ ಉಪನ್ಯಾಸಕಿಯಾಗಿರೋ ನಾನು ಫಲಿತಾಂಶ 5 ವರ್ಷನೂ 100ಕ್ಕೆ 100 ಕೊಟ್ಟಿದ್ದೀನಿ. ಹಾಗೆ ಸಾಕಷ್ಟು ಟೀಚರ್ಸು ಇಲ್ಲಿ ECW ಮಕ್ಕಳು ಬರ್ತಿದ್ದಾರೆ, ಎಕನಾಮಿಕ್ಲಿ ವೀಕ್ ಸೆಕ್ಷನ್ ಮಕ್ಕಳು ಮೇಯ್ನಾಗಿ. ಅವ್ರಿಗೆ ನಾವು ಉನ್ನತ ಮತ್ತು ಕ್ವಾಲಿಟಿ ಶಿಕ್ಷಣ ಎಜುಕೇಷನನ್ನು ನಾವು ಕೊಟ್ಟಿದ್ದೀವಿ. ಇಷ್ಟೆಲ್ಲ ಮಾಡಿದ್ರೇನು ಅಪಾರ್ಟ್ ಫ್ರಮ್ this ನಾವು ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಏನೇ ಇದ್ರೂ ಕೂಡ ನಾವು ಮಾಡಿದ್ದೀವಿ. ಟೈಮಿಂಗ್ಸ್ಗಿಂತ ಜಾಸ್ತಿ ಟೈಮ್ ಕೆಲಸ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಮೊದಲು 7,000 ಮಕ್ಕಳು ಮಾತ್ರ BBMPಯಲ್ಲಿ ಇದ್ದರು. ಇವತ್ತು 27,000 ಮಕ್ಕಳು, ಬಡ ಮಕ್ಕಳು ಶಿಕ್ಷಣವನ್ನು ಪಡ್ಕೊತಿದ್ದಾರೆ ಸರ್.
ಅವ್ರು ನಡೆಸ್ತಾ ಇರೋ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರು, ಉಪನ್ಯಾಸಕರನ್ನ ಏನಿವತ್ತು ಸರ್ಕಾರದಲ್ಲಿ ಮರ್ಜ್ ಮಾಡಿ ಸರ್ಕಾರಿ ಶಾಲೆಗಳಿಗೆ ಮರ್ಜ್ ಮಾಡೋ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ. ಅದ್ರ ವಿರೋಧಿಸಿ ಈಗಾಗಲೇ 15-20 ವರ್ಷದಿಂದ ಶಿಕ್ಷಕರಾಗಿ, ಉಪನ್ಯಾಸಕರಾಗಿ ಈ ಬೆಂಗಳೂರು ನಗರದಲ್ಲಿ, ಅದರಲ್ಲೂ ವಿಶೇಷವಾಗಿ ಬಡ ಜನತೆ, ಬಡ ಜನರ ಮಕ್ಕಳು, ಅಲ್ಪಸಂಖ್ಯಾತರ ಮಕ್ಕಳು, ಹಿಂದುಳಿದವರ ಮಕ್ಕಳು, ದಲಿತರ ಮಕ್ಕಳು ವಾಸವಾಗಿರೋಂಥ ಜಾಗದಲ್ಲಿರ್ತಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಸೇವೆ ಮಾಡಿ ಇವತ್ತು ವಿದ್ಯಾದಾನ ಮಾಡ್ತಾ ಇರೋಂಥ ಶಿಕ್ಷಕರಿಗೆ ತಮಗಾಗಿರುವ ಅನ್ಯಾಯವನ್ನ ಪ್ರತಿಭಟಿಸಿ ಇವತ್ತು ಅನಿರ್ದಿಷ್ಟಾವಧಿ ಉಪವಾಸವನ್ನ, ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಸರ್ಕಾರವನ್ನ, BBMP ಆಡಳಿತವನ್ನ ನಾನು ಒತ್ತಾಯ ಮಾಡ್ತೇನೆ, ತಕ್ಷಣ ಇವ್ರಿಗೆ ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಿ. ಆ ಔಟ್ಸೋರ್ಸ್ ಅನ್ನೋದು ಈ ಇಡೀ ಜಗತ್ತಲ್ಲೇ ಯಾವತ್ತೂ ಎಲ್ಲೂ ನೋಡಿಲ್ಲ. ಈ ಶಿಕ್ಷಣ ವ್ಯವಸ್ಥೆಯಲ್ಲೇ ಔಟ್ಸೋರ್ಸ್ ಅನ್ನೋ ಪದ್ಧತಿಯನ್ನು ತೆಗೆದು ನೇರವಾಗಿ BBMP ಅವರೇ ಇವ್ರಿಗೆ ಸೇವಾ ಭದ್ರತೆಯನ್ನು ನೀಡಿ ಅವ್ರಿಗೆ ಸಂಬಳವನ್ನು ನೀಡಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ.
Good afternoon, everybody. Today we are gathering here. ಇವತ್ತು ಎಲ್ಲರೂ ಜನ ಜಮಾಸಿದ್ದಾರೆ, ಬಂದಿದ್ದಾರೆ ಫ್ರೀಡಮ್ ಪಾರ್ಕ್ಗೆ. ಇದರಿಂದ 4 ದಿವಸದಿಂದಾನೇ BBMP ಕಾರ್ಪೊರೇಷನ್ನಲ್ಲಿ ಮತ್ತು ನನ್ನೇನೆ ಫ್ರೀಡಮ್ ಪಾರ್ಕ್ ಮುಂದೆ ಇದು ಮಾಡಿದ್ರು. ಇವತ್ತು ಇಲ್ಲಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮಗೆ ಕಲ್ಸೆಯಿಂದ ತೆಗಿತೀನಿ ಅಂತ ಅದು ಪೇಪರ್ನಲ್ಲಿ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಆವಾಗ ನಮಗೆ ಏನಾಯಿತು ಅಂತ ಸ್ವಲ್ಪ ಟೆನ್ಷನ್ ಇತ್ತು. ಯಾಕೆ ಟೆನ್ಷನ್ ಅಂದರೆ ತುಂಬ ದಿವಸ ವರ್ಷದಿಂದ ಕೆಲಸ ಮಾಡಿ ಹಿಂಗೆ ಹೋಗ್ಬೇಕು ಅಲ್ಲ, ಬಿಟ್ಟು ಹೋಗ್ಬೇಕು ಅಂತಂದ್ರೆ ಸ್ವಲ್ಪ ನೋವು ಆಗುತ್ತೆ ಯಾರಿಗೆ ಆಗ್ಲಿ. ಅಂದ್ರೆ ನಾವು ಫಲಿತಾಂಶ ಕೊಟ್ಟಿದ್ದೀನಿ, ಚೆನ್ನಾಗಿ ಪಾಠ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಮಾಡಾದ್ಮೇಲೆನೆ ನೀವು ಚೆನ್ನಾಗಿಲ್ಲ, ಈ ತರ ಇಲ್ಲ, ಆ ತರ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಹಿಂಗೆ ಮಾಡ್ತಾ ಇದೆ ಅಲ್ವಾ? ಇದು ತಪ್ಪಲ್ವಾ ಸರ್? ಇದು ರಾಂಗ್ ಡಿಸಿಷನ್. ಸ್ವಲ್ಪ ಏನಾರ ನಮ್ಮ ಬಗ್ಗೆ ಯೋಚನೆ ಮಾಡಬೇಕು. ನಮ್ಗೆ ಎಲ್ಲರಿಗೆ ಅನ್ಎಂಪ್ಲಾಯ್ಮೆಂಟ್ ಮಾಡ್ತಾ ಇದೆ ಸರ್. ನಮ್ಗೆ ಎಂಪ್ಲಾಯ್ಮೆಂಟ್ಗೆ ಎಲ್ಲಿ ಹೋಗೋಣ ಇವಾಗ?